2024 BIG J TV VBSಗೆ ನಿಮ್ಮೆಲ್ಲರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ. ಈ ಹೊತ್ತು Day 4. ನಾನು ಒಂದ್ಸಾರಿನೂ ಕೂಡ ನಿಮಗೆ VBS clap ಹಾಕ್ಲಿಕ್ಕೆ ಹೇಳಿಲ್ಲಲ್ಲ, ಒಂದ್ಸರಿ ಬಾರಿಸೋಣ. VBS clap, VBS, 1 2 3. Okay, ನೀವೇನು ಸರಿ ಮಾಡಬೇಕು. VBS clap, 1 2 3. Okay, ಈ ವರ್ಷದ VBSನ ಮುಖ್ಯ ಗುರಿ ನಾನು ಹೇಳ್ತಿರುವಾಗ ನೀವು ಕೂಡ ಹೇಳಬೇಕು. ಓಕೆ, ದೇವರು ದಯಪಾಲಿಸಿರುವ ಸರ್ವಾಯುಧವನ್ನು ಧರಿಸಿಕೊಳ್ಳ್ರಿ. ರಿಪೀಟ್, ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳ್ರಿ. ಎಲ್ಲಿ ಬರೆಯಲ್ಪಟ್ಟಿದೆ? ಎಫೆಸ 6ನೇ ಸಂಧಿ 11ರಿಂದ 17 ವಚನಗಳು. ಮಕ್ಕಳ, ನಿನ್ನೆ ದಿನದಲ್ಲಿ ನಾವು ದೇವರು ಕೊಡುವ ಸರ್ವಾಯುಧದಲ್ಲಿ ಸುವಾರ್ತೆಯನ್ನು ಸಾರುವ ಕೆರಗಳ ಬಗ್ಗೆ ಧ್ಯಾನ ಮಾಡಿದೆವು. ಈ ಹೊತ್ತು ನಾಲ್ಕನೆಯ ಆಯುಧ ಅದು ಯಾವುದು ಅಂದರೆ ನಂಬಿಕೆಯ ಗುರಾಣಿ ಕುರಿತಾಗಿ ಧ್ಯಾನ ಮಾಡಲಿಕ್ಕಿದ್ದೇವೆ. ಅದಕ್ಕಿಂತ ಮೊದಲು ಏನ್ ಮಾಡ್ಬೇಕು ನಾವು? ಪ್ರಾರ್ಥನೆ ಅಲ್ವಾ? UBM Ebenezer church Malpe ಸಭೆಯ ಪಾಲಕರಾದ ರೆವರೆಂಡ್ ಕುಮಾರ್ ಸಾಲಿನ್ಸ್ ಅಯ್ಯನವರು ನಮ್ಮನ್ನ ಪ್ರಾರ್ಥನೆಯಲ್ಲಿ ನಡೆಸುವಂತೆ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ನಾಲ್ಕನೆಯ ದಿನಕ್ಕಾಗಿ ಪ್ರಾರ್ಥಿಸುವ. ಪರಿಶುದ್ಧ ಕರ್ತ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಂಡು ನಾವು ನಿನ್ನ ಬಳಿಗೆ ಬಂದು ನಿನ್ನ ರಕ್ಷಣೆಯನ್ನು ಅನುಭವಿಸಲಿಕ್ಕಾಗುವ ಹಾಗೆ ನೀನು ಕೊಟ್ಟಂಥ ಎಲ್ಲ ಕೃಪೆಗಾಗಿ ಸ್ತೋತ್ರವನ್ನು ಸಲ್ಲಿಸುತ್ತಾ, ಈ ಸಮಯ ನಿನ್ನ ಪರಿಶುದ್ಧ ವಾಕ್ಯವನ್ನು ಎಲ್ಲ ಮಕ್ಕಳಿಗೆ ಉಣಬಡಿಸುವಂಥ ಶಿಕ್ಷಕಿಯನ್ನು ನಿನ್ನ ಕೈಗಳಲ್ಲಿ ಇಡ್ತೇವೆ. ಅವರಿಗೆ ನಿನ್ನ ಪರಿಶುದ್ಧವಾದಂಥ ಪರಲೋಕದ ಜ್ಞಾನ ಕೊಟ್ಟು ಮಕ್ಕಳೊಳಗೆ ನಿನ್ನ ವಾಕ್ಯದ ಪ್ರತಿಫಲವನ್ನು ಕಾಣಲಿಕ್ಕಾಗುವ ಹಾಗೆ ನಿನ್ನ ಸಹಾಯ ಮಾಡೆಂದು ಬೇಡ್ತೇವೆ. ನಿನ್ನ ಮಾರ್ಗದಲ್ಲಿ ನಾವು ನಡೆಯುವಾಗ ನಿನ್ನ ಪ್ರೀತಿ ವಿಶ್ವಾಸವನ್ನು ಗಳಿಸಲಿಕ್ಕೆ ನಮ್ಮೊಳಗೆ ನಿನ್ನೊಳಗಿನ ಅದ್ಭುತವಾದಂಥ ಮನಸ್ಸನ್ನು ಕೂಡ ದಯಪಾಲಿಸಿ ಕೊಡೆಂದು ಬೇಡ್ತೇವೆ. ಪ್ರತಿದಿನ, ಪ್ರತಿಗಳಿಗೆ, ಪ್ರತಿ ಕ್ಷಣ ನಮ್ಮೆಲ್ಲರೊಟ್ಟಿಗಿರ್ತಿ, ನಮ್ಮ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡ್ತಿ.
ಮತ್ತು ನಿನ್ನ ವಾಕ್ಯದ ಬೆಳಕಿನ ಮೂಲಕ ನಮ್ಮ ಬದುಕನ್ನು ಬಲಪಡಿಸುತ್ತೆ ನೀನು. ಅದರಿಂದ ಚಿಕ್ಕ ಮಕ್ಕಳನ್ನು ಪ್ರೀತಿಸುವ ನಿನ್ನ ಕೈಗಳಿಗೆ ಎಲ್ಲ ಮಕ್ಕಳನ್ನು ಕೊಡ್ತೇವೆ ಕರ್ತನೆ. ಎಲ್ಲರೊಳಗೆ ನಿನ್ನ ಸಾಕ್ಷಿ ಪ್ರಜ್ಞೆ ಇರಲೆಂದು ಬೇಡ್ತೇವೆ. ಮಕ್ಕಳನ್ನು ತಯಾರು ಮಾಡುವಂಥ, ಮಕ್ಕಳನ್ನು ನಿನ್ನ ಮಾರ್ಗದಲ್ಲಿ ಮುನ್ನಡೆಸುವಂಥ ಎಲ್ಲರನ್ನ ಕರ್ತನೆ, ಅದಕ್ಕೋಸ್ಕರ ಸಮಯ ಮತ್ತು ಶ್ರಮ ಕೊಡುವಂಥ ಎಲ್ಲರನ್ನ ಮತ್ತು ಈ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಸರ್ವರನ್ನು ನಿನ್ನ ಕೈಗಳಿಗೆ ಕೊಟ್ಟು ನಿನ್ನ ಕೃಪೆಗಾಗಿ ಎದುರು ನೋಡ್ತೇವೆ. ನಿನಗೆ ನಿರಂತರ ಮಹಿಮೆಯಾಗಲಿ. ಆಮೇನ್.
ಮಕ್ಕಳ, ನಮ್ಮ ಥೀಮ್ ಸಾಂಗನ್ನು ಕೇಳೋ ಸಮಯ ಈಗ. ಆ ಹಾಡು ಯಾವುದು ಅಂತ ಹೇಳ್ತೀರಾ? You right, put on the armour of God song ಅನ್ನು ಕೇಳೋಣ. ಈ ಹಾಡನ್ನ ಆಕ್ಷನ್ ಮಾಡೋಣ, ದೇವರನ್ನ ಸ್ತುತಿಸೋಣ, ದೇವರನ್ನ ಆರಾಧಿಸೋಣ.
Put on the armor of God. Put on the armor of God. You and I, and I and you should put on the armor of God. Put on the armor of God. Put on the armor of God. You and I, and I and you should put on the armor of God. ಸೈತಾನನ ಗುರಿಬಾಣವ ಧೈರ್ಯದಿ ಎದುರಿಸುವ, ಶೋಧಕನ ಬಲೆಯನ್ನು ಹರಿದು ಹಾಕುವ. ಸೈತಾನನ ಗುರಿಬಾಣವ ಧೈರ್ಯದಿ ಎದುರಿಸುವ, ಶೋಧಕನ ಬಲೆಯನ್ನು ಹರಿದು ಹಾಕುವ. ದೇವರ ಆತ್ಮನ ಬಲದಿಂದ ಜಯವನ್ನು ಸಾಧಿಸುವ. ದೇವರ ಆತ್ಮನ ಬಲದಿಂದ ಜಯವನ್ನು ಸಾಧಿಸುವ. Put on the armor of God. Yes, yes. Put on the armor of God. Oh, oh. You and I, and I and you should put on the armor of God. Put on the armor of God. Yes, yes. Put on the Armor of God. You and I, and I and you should put on the armor of God.
ಹಾಡು ಈಗಾಗಲೇ ಕೇಳಿಸ್ಕೊಂಡ್ವಿ, ಚೆನ್ನಾಗಿತ್ತಲ್ಲ? ನೀವು ಕೂಡ ನನ್ನ ಜೊತೆಗೆ ಹಾಡಿದ್ರ, ಆ್ಯಕ್ಷನ್ ಮಾಡಿದ್ರಾ? ನೀವು ಮಾಡಿದ್ರಿ ಅಂಥೇಳಿ ನಾನು ನಂಬ್ತೇನೆ. ಇವತ್ತು ನಾವು ಕಲಿಯುವಂಥ ಪಾಠ ಸರ್ವಾಯುಧಗಳಲ್ಲಿ ಏನಂತಂದರೆ, ನಂಬಿಕೆಯ ಗುರಾಣಿಯ ಬಗ್ಗೆ ಈ ದಿನಗಳಲ್ಲಿ ನಾವು ದೇವರ ವಾಕ್ಯವನ್ನು ಕೇಳುವವರಾಗಿದ್ದೇವೆ. ಎಫೆಸದವರಿಗೆ ಬರೆದ ಪತ್ರಿಕೆ 6ನೇ ಸಂಧಿ 16ನೇ ವಚನದಲ್ಲಿ ಹೀಗೆ ಓದ್ತೇವೆ, ನಂಬಿಕೆಯೆಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಅದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗಿರುವಿರಿ ಎಂದು. ಒಬ್ಬ ಸೈನಿಕನಿಗೆ ಗುರಾಣಿ ಬಹಳ ಪ್ರಾಮುಖ್ಯವಾದದ್ದು. ಇದು ರಕ್ಷಣೆಯ ಹೊದಿಕೆಯನ್ನು ಒದಗಿಸ್ತದೆ. ಅದರಿಂದ ಎಲ್ಲ ಸಂದರ್ಭಗಳಲ್ಲಿಯೂ ಇದನ್ನು ಅವನು ಧರಿಸ್ತಾನೆ ಇರಬೇಕು. ಶತ್ರುಗಳ ದಾಳಿ ಯಾವಾಗ ಎಲ್ಲಿ ನಡೀತದೆ ಅಂತ ಗೊತ್ತಾಗಲ್ಲ, ಆದರೆ ಆತನು ರೆಡಿಯಾಗಿ ತನ್ನನ್ನು ತಾನು ಕಾಪಾಡಿಕೊಳ್ಬೇಕು. ಇಬ್ರಿಯ 11:1 ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಏನಂದರೆ, ನಂಬಿಕೆಯು ನಾವು ನಿರೀಕ್ಷಿಸುವವುಗಳ ವಿಷಯವಾಗಿ ಭರವಸದಿಂದಿರುವುದು, ಕಣ್ಣಿಗೆ ಕಾಣದವುಗಳನ್ನು ನಿಜವೆಂದು ತಿಳಿದುಕೊಳ್ಳುವುದು ಆಗಿದೆ. ಅದು ನಂಬಿಕೆ. ಎರಡನೇದಾಗಿ, ಹಾಗೆ ನಂಬಿಕೆ ಯಾಕೆ ನಮ್ಮಲ್ಲಿ ಇರಬೇಕು? ಇಬ್ರಿಯ ಗ್ರಂಥಕರ್ತನ ಅದೇ ರೀತಿಯಲ್ಲಿ ಮತ್ತೊಂದು ಸಾರಿ ಹೇಳ್ತಾನೆ 11:6ನೇ ವಚನದಲ್ಲಿ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದಕ್ಕೆ ಖಂಡಿತ ಸಾಧ್ಯತೆ ಇಲ್ಲ. ಹಾಗಾದರೆ ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ಪ್ರತಿಫಲ ಕೊಡುತ್ತಾನೆ ಎಂದು ನಂಬುವುದು ಅವಶ್ಯ. ಸೈತಾನನು ನಮ್ಮ ಮೇಲೆ ಅನೇಕ ಬಾಣಗಳನ್ನು ಎಸಿತಾನೇ ಇರ್ತಾನೆ. ಅದು ಪ್ರತಿನಿತ್ಯ, ಪ್ರತಿದಿನ, ಪ್ರತಿಗಳಿಗೆ. ಅವುಗಳಲ್ಲಿ ಕೆಲವು ಬಾಣಗಳ ಬಗ್ಗೆ ನಿಮಗೆ ಹೇಳ್ತೇನೆ. ಒಂದನೇದಾಗಿ ಅನುಮಾನ, ಎರಡನೇದಾಗಿ ಭಯ, ಮೂರನೇದಾಗಿ ಸಂದೇಹ, ನಾಲ್ಕನೇದಾಗಿ ಚಿಂತೆ, ಐದನೇದಾಗಿ ನಿರುತ್ಸಾಹ. ಇವುಗಳನ್ನು ತರುವುದೆಲ್ಲ ಸೈತಾನನು. ನಾನು ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ, ನಾನು ಕಪ್ಪು, ನಾನು ಕುಳ್ಳಗಿದ್ದೇನೆ, ನಾನು ದಪ್ಪಗಿದ್ದೇನೆ, ನಾನು ಚಂದ ಇಲ್ಲ, ನನಗೆ ಕಲೀಲಿಕ್ಕೆ ಬುದ್ಧಿ ಇಲ್ಲ ಎಂದೆಲ್ಲ ಕೀಳರಿಮೆ ನನ್ನಲ್ಲಿ ಹುಟ್ಟಿಸುವುದು ಮತ್ತು ಖಿನ್ನತೆಗೆ ನಾನು ನಡೆಸಲ್ಪಡುವಂತೆ ಮಾಡುವುದು, ಅದು ಸೈತಾನ್ನ ಅಸ್ತ್ರ ಎಂದು ತಿಳ್ಕೊಳ್ಬೇಕು.
ನಂಬಿಕೆಯು ನಮ್ಮ ಮತ್ತು ಸೈತಾನನ ಯೋಜನೆಗಳ ನಡುವಿನ ಡಿಫೆನ್ಸ್ ಫೋರ್ಟ್, ರಕ್ಷಣಾತ್ಮಕ ತಡೆಗೋಡೆ ಆಗಿದೆ. ಇದನ್ನು ಮರಿಬಾರ್ದು. ನಾವು ದೇವರನ್ನೇ ನಂಬಿದಾಗ ಮತ್ತು ಆತನ ಮಾತನ್ನೇ ಸ್ವೀಕರಿಸಿದಾಗ ನಾವು ಸತ್ಯದಲ್ಲಿ ನೆಲೆಗೊಳ್ಳುತ್ತೇವೆ ಮತ್ತು ಶತ್ರುಗಳ ಸುಳ್ಳುಗಳು ತಮ್ಮ ಶಕ್ತಿಯನ್ನು ಕಳೆದುಕೊಳ್ತವೆ ಮತ್ತು ನಾವು ಜಯಶಾಲಿಗಳು ಆಗ್ತೇವೆ. ಹೀಗೆ ರಕ್ಷಣೆಯು ನಮ್ಮ ಗುರಾಣಿಯಾಗಿದೆ. ದಾವೀದನನ್ನು ನಾವು ನೆನಪು ಮಾಡಬೇಕು ಈ ಸಂದರ್ಭಗಳಲ್ಲಿ. ದಾವೀದನ ಮತ್ತು ಗೊಲಿಯಾತನ ಈ ಒಂದು ಕತೆ ಸತ್ಯವೇದದ ಮೂಲಕ ನಾವು ತಿಳ್ಕೊಂಡಿದ್ದೇವೆ. ಆದರೆ ಅವನು ದಾವೀದನು ಗೊಲಿಯಾತನನ್ನು ಎದುರಿಸುವುದಕ್ಕೆ ಹೋಗ್ತಾನೆ. ಹೋಗುವಾಗ ಗೊಲಿಯಾತನು ದೈತ್ಯಕಾರ ಮತ್ತು ಅವನು ಬಾಲ್ಯದಿಂದಲೇ ಯುದ್ಧ ಪ್ರವೀಣ ಯೋಧ ಆಗಿದ್ದ, ಧೈರ್ಯಶಾಲಿ ಆಗಿದ್ದ. ಆದರೆ ದಾವೀದ ಯಾರು? ಕುರುಬ, ಚಿಕ್ಕವ ಮತ್ತು ಯುವಕ. ಆದರೆ ದಾವೀದನಿಗೆ ಸುಲಭವಾದ ವಿಷಯ ಏನಂದರೆ ಅವನನ್ನು ಹೊಡೆದೋಡಿಸಿ ಜಯ ತರುವಂತಹದ್ದು ನನಗೆ ಅಸಾಧ್ಯ ಎನ್ನುವುದು ಅವನಿಗೆ ಗೊತ್ತಿದೆ. ಆದರೂ ಕೂಡ ಅವನಿಗೆ ದೇವರ ಪರಾಕ್ರಮ ಶಕ್ತಿಯ ಮೇಲೆ ಅಪಾರ ನಂಬಿಕೆ ಇತ್ತು. ತನ್ನ ಮೇಲೆ ನಂಬಿಕೆ ಅಲ್ಲ, ದೇವರ ರಕ್ಷಣೆಯ ಕವಚದ ಬಗ್ಗೆ ಆತನಿಗೆ ಅಪಾರವಾದ ನಂಬಿಕೆ ಇತ್ತು. ಆದುದರಿಂದ ಆತನು ಗೊಲಿಯಾತನನ್ನು ಧೈರ್ಯದಿಂದ ಎದುರಿಸುವವನಾಗಿ ಆತನ ಬಳಿಗೆ ಹೋಗಿ ಭಯಪಡದೆ ಯುದ್ಧ ಮಾಡಿ ಗೆಲ್ತಾನೆ. ಹಾಗಾದರೆ ಭಯಕ್ಕೆ ಎಡೆಕೊಡದೆ ತನ್ನನ್ನು ಉಳಿಸಬಲ್ಲ ದೇವರ ಸಾಮರ್ಥ್ಯದ ಮೇಲೆ ಅವನು ಆತುಕೊಂಡದರಿಂದ ನಂಬಿಕೆಗೆ ದಾವೀದನು ಉತ್ತಮ ಉದಾಹರಣೆ ಆಗಿದ್ದಾನೆ. ಹಾಗಾದರೆ ದೇವರನ್ನು ನಂಬು. ಈ VBSನಲ್ಲಿ ದೇವರ ಅಪಾರವಾದ ಜ್ಞಾನ, ಅಪಾರವಾದ ಆತನ ಕವಚ, ಇದನ್ನು ಯೋಚನೆ ಮಾಡು. ಸೈತಾನು ನಮಗೆ ಕೊಡುವಂಥ ಆ ಒಂದು ವಿಷಬಾಣ ನಿಮ್ಗೇನೂ ಆಗದ ಹಾಗೆ ತಡೆಗಟ್ಟುವಂತಹದ್ದು ಯೇಸು ನಾಮ, ಅದೇ ಕವಚ, ಅದೇ ಗುರಾಣಿ. ಈಗ ನಮ್ಮ ಈ ದಿನದ ಆಯುಧದ ಹಾಡು ನಂಬಿಕೆಯ ಗುರಾಣಿಯ ಹಿಡಿದುಕೊಳ್ಳಿರಿ. ಹಾಡೋಣ ಮತ್ತು ಸಾಧ್ಯ ಆದರೆ ಸ್ಟೆಪ್ಗಳನ್ನು ಹಾಕೋಣ, ಆಯ್ತಾ?
ನಂಬಿಕೆಯ ಗುರಾಣಿಯ ಹಿಡಿದುಕೊಳ್ಳಿರಿ, ಸೈತಾನನ ಉರಿ ಬಾಣ ಎದುರಿಸಿರಿ, ಹೋರಾಡುತ್ತಾ ಜಯ ಹೊಂದಿರಿ, ಯೇಸುನಾಮ ಶಕ್ತಿಯನ್ನು ಸಾರಿ ಹೇಳಿರಿ. ಹಲ್ಲೆಲೂಯಾ, ಯೇಸು ಜಯ ವೀರನು, ಸೈತಾನನ ತಲೆಯನ್ನು ಜಜ್ಜಿದಾತನು. ಹಲ್ಲೆಲೂಯಾ, ಯೇಸು ಜಯ ವೀರನು, ಸೈತಾನನ ತಲೆಯನ್ನು ಜಜ್ಜಿದಾತನು. ಇನ್ನಿಲ್ಲ ಭಯವಿಲ್ಲ, ನಂಬಿಕೆಯ ಗುರಾಣಿ ಯೇಸುನಾಮ. ಇನ್ನಿಲ್ಲ ಭಯವಿಲ್ಲ, ನಂಬಿಕೆಯ ಗುರಾಣಿ ಯೇಸುನಾಮ. ನಂಬಿಕೆಯ ಗುರಾಣಿಯ ಹಿಡಿದುಕೊಳ್ಳಿರಿ, ಸೈತಾನನ ಉರಿ ಬಾಣ ಎದುರಿಸಿರಿ, ಹೋರಾಡುತ್ತಾ ಜಯ ಹೊಂದಿರಿ, ಯೇಸುನಾಮ ಶಕ್ತಿಯನ್ನು ಸಾರಿ ಹೇಳಿರಿ. ಹೋರಾಡುತ್ತಾ ಜಯ ಹೊಂದಿರಿ, ಯೇಸುನಾಮ ಶಕ್ತಿಯನ್ನು ಸಾರಿ ಹೇಳಿರಿ.
ಹಾಡು ಹೇಗಿತ್ತು ಮಕ್ಕಳ? ಅರ್ಥೈಸ್ಕೊಂಡ್ರಾ ಮಕ್ಕಳ? ಈಗ ಆಕ್ಟಿವಿಟಿ ಟೈಮ್ ಆಯ್ತಾ? ರುಬೀನಾ ಟೀಚರ್ ನಿಮಗೆ ನಂಬಿಕೆಯ ಗುರಾಣಿಯ ವಿಷಯದಲ್ಲಿ ಕ್ರಾಫ್ಟ್ ಮೂಲಕ ಹಾಗೂ ಸಂಶೋಧನೆಯ ಮೂಲಕ ಹೇಳಿಕೊಡ್ತಾರೆ. Are you ready?
Hi ಮಕ್ಕಳೇ, ನಾಲ್ಕನೇ ದಿನದ VBSಗೆ ನಿಮಗೆ ಸ್ವಾಗತ. 3 ದಿವಸದಲ್ಲಿ ಏನನ್ನು ಕಲ್ತಿದ್ದೇವೆ? ಮೊದಲನೇ ದಿನದಲ್ಲಿ ಸತ್ಯದ ನಡುಕಟ್ಟು, ಎರಡನೇ ದಿನದಲ್ಲಿ ನೀತಿ ಎಂಬ ಕವಚ, ಮೂರನೇ ದಿನದಲ್ಲಿ ಸಮಾಧಾನದ ಕೆರೆಗಳು. ಇವತ್ತು ನಾವು ಕಲಿಯುವಂಥದ್ದು ನಂಬಿಕೆ ಎಂಬ ಗುರಾಣಿ. ನಂಬಿಕೆ ಎಂಬ ಗುರಾಣಿ ಏನು? ಅದನ್ನು ನಾವು ಕ್ರಾಫ್ಟ್ ಮೂಲಕ ಕಲಿಯುವ. ಗುರಾಣಿ ಹೇಗಿರ್ತದೆ, ನಂಬಿಕೆ ಎಂಬ ಗುರಾಣಿಯನ್ನು ಯಾಕೆ ಅದಕ್ಕಿಟ್ಟಿದ್ದಾರೆ ಎಂಬುದಾಗಿ. ಆಯಿತಾ ಮಕ್ಕಳೇ? ಈಗ ನಿಮ್ಮ ಮನೆಯಲ್ಲಿ ಒಂದು ಬಿಳಿ ಹಾಳೆ ಇದ್ದರೆ ಎಲ್ಲರೂ ಹಿಡ್ಕೊಳ್ಳಿ ನೋಡ. ಓಕೆ, ಆ ಹಾಳೆಯನ್ನು ಹೀಗೆ ಫೋಲ್ಡ್ ಮಾಡಿ. ಆಮೇಲೆ ಈಗ ನಾನು ಹಾಳೆಯಲ್ಲಿ ಒಂದು ಡ್ರಾಯಿಂಗ್ ಮಾಡ್ತೇನೆ, ಅದನ್ನು ಹಾಗೆಯೇ ನೀವು ಮಾಡಬೇಕು. ಅದನ್ನು ನಾನೀಗ ತೋರಿಸ್ತೇನೆ ನಿಮಗೆ. ನೋಡಿ ಮಕ್ಕಳೇ, ಅದು ಈ ರೀತಿಯಾಗಿ ಬಿಡಿಸಬೇಕು ನೀವು. ಈಗ ಬಿಡಿಸಿದಿರಲ್ವಾ? ಇದನ್ನು ನಿಧಾನವಾಗಿ ಕತ್ತರಿಯ ಸಹಾಯದಿಂದ ಹೀಗೆ ಕಟ್ ಮಾಡಬೇಕು. ನೋಡಿ, ನಾನು ಕಟ್ ಮಾಡ್ತಿದ್ದೇನೆ, ನೀವು ಸಹ ಹಾಗೆ ಕಟ್ ಮಾಡಿ.
ನೋಡಿ, ಹೀಗೆ ಕಟ್ಟಾಗ್ತದೆ. ಇದನ್ನೀಗ ಓಪನ್ ಮಾಡಿದಾಗ ಹೇಗೆ ಆಗ್ತದೆ? ಈ ಶೇಪ್ ಬರ್ತದೆ. ಕಾಣ್ತದ? ನೀವು ಸಹ ಮಾಡಿದ್ದೀರಾ ಹೀಗೆಯೇ? ಇದು ಗುರಾಣಿ. ಇದಕ್ಕೆ ನಾವೇನಂತ ಕರಿತೇವೆ? ಗುರಾಣಿ. ಈಗ ನಂಬಿಕೆ ಬೇಕಲ್ಲ ಅದಕ್ಕೆ. ನಿಮ್ಮ ಮನೆಯಲ್ಲಿ ಇಂಥದ್ದು ಕೆಂಪು ಕಲರಿದ್ದು ಶೀಟ್ ಇದ್ದರೆ ಅದನ್ನು ಹಿಡ್ಕೊಳ್ಳಿ. ಅದನ್ನು ಫಸ್ಟಿಗೆ ಹೀಗೆ ಒಂದು ಫೋಲ್ಡ್, ಆಮೇಲೆ ಎರಡನೇ ಫೋಲ್ಡ್ ಹೀಗೆ ಮಾಡಿ, ಆಮೇಲೆ ಈಕ್ವಲ್ ಆಗಿ ಇದನ್ನು ಬೆಂಡ್ ಮಾಡಿ. ನೋಡಿ, ನಾನು ಮಾಡಿದ ಹಾಗೆ ಮಾಡಿ, ಹೀಗೆ ಈಕ್ವಲ್ ಆಗಿ ಬರಬೇಕು. ಆಯಿತಾ? ಮಾಡಿದ್ರಾ? ಈಗ ನಾನು ಇದನ್ನು ಹೇಗೆ ಕಟ್ ಮಾಡೋದಂತೇಳಿ ತೋರಿಸ್ತೇನೆ. ಇದನ್ನು ಇಲ್ಲಿಂದ ಹೀಗೆ ಸ್ಟ್ರೈಟಾಗಿ ಬಂದು, ಫುಲ್ ಕಟ್ ಮಾಡಲಿಕ್ಕಿಲ್ಲ, ಆಮೇಲೆ ಇದನ್ನು ಹೀಗೆ ಬೆಂಡ್ ಮಾಡೋದು. ಬೆಂಡ್ ಮಾಡಿದ ಮೇಲೆ ಹೀಗೆ ಸ್ಟ್ರೈಟಾಗಿ ಕಟ್ ಮಾಡೋದು. ನೋಡಿ, ಹೀಗೆ ಕಟ್ ಮಾಡಬೇಕು. ಆಯಿತಾ? ಇದನ್ನು ನಾವು ನಿಧಾನವಾಗಿ ಓಪನ್ ಮಾಡಿದಾಗ ಅದು ಯಾವ ಶೇಪಲ್ಲಿ ಬರ್ತದೆ? ಕ್ರಾಸ್ ಅಥವಾ ಕ್ರೂಜೆ ಶೇಪಲ್ಲಿ ಬರ್ತದೆ. ಈಗ ನಾವು ಇದನ್ನೇನು ಮಾಡುವ, ಈ ನಾವು ಗುರಾಣಿ ಮಾಡ್ಕೊಂಡಿದ್ದೇವಲ್ವಾ, ಈ ಗುರಾಣಿಯ ಮಧ್ಯಭಾಗಕ್ಕೆ ಅಂಟಿಸಬೇಕು. ಅಂಟಿಸ್ತೇನೆ, ನೀವು ಸಹ ಹಾಗೆ ಅಂಟಿಸಿ. ಹೀಗೆ ಅಂಟಿಸಿ ಮಿಡಲಲ್ಲಿ ನಾವೀಗ ಅಂಟಿಸೋದು. ಈಗ ಹೇಗೆ ಆಯಿತು? ಈ ಗುರಾಣಿಯಲ್ಲಿ ನಾವೇನು ಅಂಟಿಸಿದ್ದೇವೆ? ಯೇಸು ಸ್ವಾಮಿ ನನಗೋಸ್ಕರ ನಿಮಗೋಸ್ಕರ ಹೊತ್ತಂತ ಕ್ರೂಜೆಯನ್ನು ಅಂಟಿಸಿದ್ದೇವೆ. ಈಗ ಈ ಗುರಾಣಿ ಮೇಲೆ ಏನುಂಟು? ಯೇಸು ಸ್ವಾಮಿಯ ಕ್ರೂಜೆ ಉಂಟು. ಈಗ ಇದು ನಂಬಿಕೆಯ ಗುರಾಣಿ ಆಯಿತು. ನಂಬಿಕೆಯ ಗುರಾಣಿಯನ್ನು ಹಿಡ್ಕೊಳ್ಬೇಕಲ್ವಾ? ಅದಕ್ಕೊಂದು ಹ್ಯಾಂಡಲ್ ಬೇಕಲ್ವಾ? ಈಗ ನಾವು ಅದಕ್ಕೆ ಹ್ಯಾಂಡಲ್ ಮಾಡುವ. ಹೇಗೆ ಮಾಡುವಂಥದ್ದು ನೋಡಿ, ಈ ಪೇಪರನ್ನು ಹೀಗೆ ಸ್ಟ್ರೈಟಾಗಿ ಕಟ್ ಮಾಡಿ, ಹೀಗೆ ಸ್ಟ್ರೈಟ್ ಬರಬೇಕು. ಹೀಗೆ ಸ್ಟ್ರೈಟಾಗಿ ಕಟ್ ಮಾಡಿದ್ದೇವಲ್ವಾ? ಈ ಗುರಾಣಿಯನ್ನು ನಾವು ಹೀಗೆ ಹಿಂತಿರುಗಿಸಿದ ಮೇಲೆ ಇಲ್ಲಿ ಎರಡೂ ಬದಿಗೂ ಕೂಡ ನಾವೇನಾಕಬೇಕು? ಗಮ್ ಹಾಕಬೇಕು. ನಮಗೆ ಹ್ಯಾಂಡಲ್ ಹಿಡಿಲಿಕ್ಕೆ ಬೇಕಲ್ವ ಗುರಾಣಿ, ಹೀಗೆ ಗಮ್ ಹಾಕಬೇಕು. ಈ ಗಮ್ ಹಾಕಿದ ಮೇಲೆ ಇದನ್ನು ಮೇಲ್ಭಾಗದಲ್ಲಿ ಹಾಗೂ ಕೆಳಗೆ ಹೀಗೆ ಅಂಟಿಸಬೇಕು. ಅಂಟಿಸಿದ್ದೀರಾ? ಓ, ಈಗ ನೋಡಿ ನಮ್ಮ ಗುರಾಣಿ ರೆಡಿ ಆಯಿತು. ನಮಗೆ ಕೈಯಲ್ಲಿ ಹಿಡಿಲಿಕ್ಕೆ ಗುರಾಣಿ ಏನಾಯಿತು? ರೆಡಿ ಆಯಿತು. ಈ ನಂಬಿಕೆ ಗುರಾಣಿಯನ್ನು ನಾವು ಕೈಯಲ್ಲಿ ಹಿಡ್ಕೊಳ್ಬೇಕು. ಯಾಕೆ ನಾವು ನಂಬಿಕೆಯ ಗುರಾಣಿಯನ್ನು ಹಿಡ್ಕೊಳ್ಬೇಕು? ಯಾಕಂತ ಹೇಳಿದರೆ, ನಾವು ಯೇಸುಸ್ವಾಮಿಯ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಕೊಂಡ್ರೆ ಕೆಡುಕನಿಂದ ಬರುವಂಥ ಅಗ್ನಿಬಾಣದಿಂದ ನಮ್ಮನ್ನು ತಪ್ಪಿಸ್ಕೊಳ್ಬೋದು. ಯಾವುದು ಕೆಡುಕನಿಂದ ಬರುವಂಥ ಅಗ್ನಿಬಾಣ? ಒಂದು ಅಸಮಾಧಾನ ಅಥವಾ ಭಯ ನಡುಕ, ಚಿಂತೆ, ಬೇರೆಯವರು ನಮ್ಮನ್ನು ಹೀಯಾಳಿಸುವುದು, ಇಂತೆಲ್ಲವುಗಳಿಂದ ಯಾರು ಹೋರಾಡ್ತಾರೆ? ಯೇಸು ಸ್ವಾಮಿ ನಮಗೋಸ್ಕರ ಹೋರಾಡ್ತಾರೆ. ಹಾಗಾಗಿ ನಾವು ಯೇಸು ಸ್ವಾಮಿಯ ವಾಕ್ಯವೆಂಬ ನಂಬಿಕೆಯ ಗುರಾಣಿಯನ್ನು ಕೈಯಲ್ಲಿ ಇಟ್ಕೊಳ್ಬೇಕು. ಆಯ್ತಾ ಮಕ್ಕಳೇ? ಹಾಗಾದ್ರೆ ಇವತ್ತಿನಿಂದ ದೇವರ ವಾಕ್ಯ ಎಲ್ಲಿರಬೇಕು? ನಮ್ಮ ಬಾಯಲ್ಲಿ, ನಮ್ಮ ಹೃದಯದಲ್ಲಿರಬೇಕು. ಅದು ನಂಬಿಕೆಯ ಗುರಾಣಿಯಾಗಿ ಕಾರ್ಯವನ್ನು ಮಾಡ್ತದೆ. ಹಾಗಾದ್ರೆ ಇವತ್ತು ಕಲಿತ ಪಾಠ ಯಾವುದು? ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳುವುದು. ಆ ಮಕ್ಕಳು ನಾವು ಆಗುವ. ಯೇಸುಸ್ವಾಮಿ ನಮ್ಮ ಪಾಪಕ್ಕಾಗಿ ಸತ್ತಿದ್ದಾನೆ, ಮೃತ್ಯುಂಜಯನಾಗಿ ಎದ್ದು ಬಂದಿದ್ದಾನೆ ಎಂಬುವ ಸತ್ಯವನ್ನು ನಂಬುವುದೇ ನಂಬಿಕೆ. ಯೇಸುಸ್ವಾಮಿ ಸತ್ತು ಮೂರನೇ ದಿನದಲ್ಲಿ ಜೀವಿತನಾಗಿ ಎದ್ದು ಬಂದ ನಂತರ ತನ್ನ ಶಿಷ್ಯರಿಗೆ ಯೇಸುಸ್ವಾಮಿ ಕಾಣಿಸಿಕೊಳ್ತಾನೆ. ಆಗ ಶಿಷ್ಯರಲ್ಲಿ ಒಬ್ಬನಾದ ತೋಮ ಅಲ್ಲಿ ಇರುವುದಿಲ್ಲ. ತೋಮ ತಿರುಗಿ ಬಂದಾಗ ಉಳಿದಂಥ ಶಿಷ್ಯರು ಏನು ಹೇಳ್ತಾರೆ ಅಂತ ಹೇಳಿದರೆ, ನಾವು ಯೇಸುಸ್ವಾಮಿಯನ್ನು ನೋಡಿದ್ದೇವೆ ಎಂಬುದಾಗಿ ಹೇಳ್ತಾರೆ. ಆದರೆ ತೋಮ ಅವರ ಮಾತನ್ನು ನಂಬುವುದಿಲ್ಲ. ಬದಲಾಗಿ ತೋಮ ಆ ಸಮಯದಲ್ಲಿ ಒಂದು ಮಾತು ಹೇಳ್ತಾನೆ, ಏನಂತ ಹೇಳಿದರೆ, ಯೇಸುಸ್ವಾಮಿಯ ಗಾಯಗಳಿಗೆ, ಅಂದರೆ ಯೇಸುಸ್ವಾಮಿಯ ಕೈಗಳಿಗೆ ಏನಾಕಿದ್ರು? ಮೊಳೆಯಿಂದ ಗಾಯ ಮಾಡಿದ್ರಲ್ವಾ, ಆ ಗಾಯವನ್ನು ಮುಟ್ಟಿ ತನ್ನ ಬೆರಳನ್ನು ಅದರ ಒಳಗೆ ಅದ್ದಿದ ವಿನಃ ನಾನು ಯೇಸುಸ್ವಾಮಿ ಎದ್ದಿದ್ದಾನೆಂಬುದಾಗಿ ನಂಬುವುದಿಲ್ಲ ಎಂಬುದಾಗಿ ಹೇಳ್ತಾನೆ. ಬಾಬು, ನಾನೀಗ ನಿನ್ಗೊಂದು ಮ್ಯಾಜಿಕ್ ತೋರಿಸ್ತೇನೆ. ರೆಡಿ ಇದೆಯಾ ಮ್ಯಾಜಿಕ್ ನೋಡಲಿಕ್ಕೆ?
ಹಾ. ಹಾ.
Are you ready?
Yes.
Okay. ನಾನೀಗ ಒಂದು ಮಗ್ಗು ತಗೊಂಡಿದ್ದೇನೆ, ಹೌದಾ?
ಹಾ.
ಈ ಮಗ್ಗಲ್ಲಿ ಏನಿಲ್ಲ, ಖಾಲಿ.
ಹ್ಮ್.
ಈಗ ಈ ಬಾಟ್ಲಲ್ಲಿ ಏನುಂಟು?
ನೀರು.
ನೀರುಂಟಲ್ವಾ?
ಹಾ.
ಈ ನೀರನ್ನು ಈ ಮಗ್ಗಿನೊಳಗೆ ಹಾಕ್ತೇನೆ.
ಹ್ಮ್.
ನೋಡು, ನೀರು ಹಾಕ್ತಾ ಇದ್ದೇನೆ.
ಹಾ.
ನೀರು ಹೋಗ್ತಾ ಉಂಟಲ್ಲ ಮಗ್ಗಿನೊಳಗೆ.
ಹ್ಮ್.
ನೀರು ಹಾಕಿದೆ ನಾನು.
ಹಾ.
ಅನಿಕಾ, ಈಗ ನಾನು ಈ ಮಗ್ಗನ್ನು ಉಲ್ಟ ಮಾಡ್ತೇನೆ ನಿನ್ನ ತಲೆ ಮೇಲೆ.
ಹಾ. ಹ್ಮ್. ಹ್ಮ್.
ಆಗ ನೀರು ನಿನ್ನ ತಲೆ ಮೇಲೆ ಬೀಳುವುದಿಲ್ಲ. ನೀನು ನಂಬ್ತೀಯಾ?
ಇಲ್ಲ.
ಯಾಕೆ ನಂಬುದಿಲ್ಲ?
ಯಾಕಂದ್ರೆ ಅದು ನೀರು ಉಂಟು ನನ್ನ ತಲೆಗೆ ಬೀಳ್ತದೆ.
ಓ, ನಿನ್ನ ತಲೆಗೆ ಬೀಳ್ತದಾ? ಹಾಗಾದ್ರೆ ಈ ಮ್ಯಾಜಿಕ್ ನೋಡುವನಾ?
ಹಾ.
ರೆಡಿಯಾ?
ಹಾ.
ಓಕೆ, 1 2 3.
ಓಕೆ. ಹ್ಮ್.
ಇದರಲ್ಲಿ ಈಗ ನೀರು ಬೀಳಲಿಲ್ಲಲ್ವಾ?
ಹಾ.
ನೀನು ನಂಬಲಿಲ್ಲ, ನಾನು ನಂಬಿದೆ, ಹೌದಲ್ವಾ?
ಹಾ. ಹಾ.
ಹೌದಲ್ವಾ? ತೋಮ ಕೂಡ ಹಾಗೆ ಮಾಡಿದ್ದು. ತೋಮ ಯೇಸುಸ್ವಾಮಿ ಎದ್ದು ಬಂದಿದ್ದಾನಂತೇಳಿ ಫಸ್ಟಿಗೆ ನಂಬಲಿಲ್ಲ. ಆಮೇಲೆ ತಿರುಗಿ ಯೇಸುಸ್ವಾಮಿ ತೋಮ ಇರುವಾಗಲೇ ಬಂದಾಗ ಅವನೇನು ಮಾಡಿದ? ನಂಬಿದ.
ಸೊ ನಂಬಿಕೆ ಎಂಬುದು ಯೇಸು ಸ್ವಾಮಿಯ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ಬಾಯಿಯ ಮೂಲಕ ಅರಿಕೆ ಮಾಡುವುದರಿಂದ ನಂಬಿಕೆ ಹುಟ್ಟುತ್ತದೆ.
ವಾಕ್ಯವನ್ನು ನಮಗೆ ಇಟ್ಟುಕೊಂಡು ಬಾಯಲ್ಲಿ ಅದಕ್ಕೆ ನಮಗೆ ಹತ್ತಿದೆ.
ಈ ನಂಬಿಕೆಯಿಂದ ನಮಗೇನು ಲಾಭ ಸಿಗ್ತದೆ? ತೋಮನಿಗೆ ಯೇಸು ಸ್ವಾಮಿ ಹೇಳಿದರು, ನಂಬುವವನಾಗು, ನಂಬದೇ ಇರಬೇಡ, ನಂಬುವವನು ಧನ್ಯನು.
ನಾನು
ಸೊ ನಂಬಿಕೆಯ ಮೂಲಕ ನಮಗೆ ರಕ್ಷಣೆ ದೊರೆಯುತ್ತದೆ. ನಂಬುವುದರಿಂದ ನಮ್ಮ ಪಾಪ ಪರಿಹಾರವಾಗ್ತದೆ. ಯೇಸು ಸ್ವಾಮಿಯನ್ನು ನಂಬುವುದರ ಮೂಲಕ ನಾವು ನಿತ್ಯ ಜೀವವನ್ನು ಪಡ್ಕೊಳ್ತೇವೆ. ಯೇಸು ಸ್ವಾಮಿಯನ್ನು ನಂಬುವುದರ ಮೂಲಕ ಆತನ ರಾಜ್ಯದಲ್ಲಿ ಆತನ ಮಕ್ಕಳಾಗಿ ಜೀವಿಸುವಂತಹ ಬಾಧ್ಯತೆ ನಮಗೆ ದೊರೆಯುತ್ತದೆ.
ಟೀಚರ್, ಹೇಗೆ ನೀರು ಬೀಳಲಿಲ್ಲ?
ಓ, ಗುಡ್ ಕ್ವಶನ್ ಅಲ್ವಾ? ಈ ಮಗ್ಗಿನಲ್ಲಿ ನಾನು ಕಾಟನ್ ಹಾಕಿದ್ದೇನೆ. ಕಾಟನ್ ಹಾಕಿ ಆಮೇಲೆ ಇದಕ್ಕೆ ಏನು ಹಾಕಿದೆ ನಾನು? ಏನು ಹಾಕಿದೆ ಅನಿಕಾ?
ನೀರು.
ನೀರು ಹಾಕಿದೆ ಅಲ್ವಾ?
ಹಾ.
ಈ ಕಾಟನ್ ಏನು ಮಾಡಿತ್ತು? ಆ ನೀರನ್ನು ಅಬ್ಸಾರ್ಬ್ ಮಾಡಿತ್ತು. ಯಾವಾಗ ನಾನು ಈ ಮಗ್ಗನ್ನು ಉಲ್ಟ ನಿನ್ನ ತಲೆ ಮೇಲೆ ಹಾಕಿದೆ, ಆಗ ನೀರು ಬೀಳಲಿಲ್ಲ. ಅರ್ಥ ಆಯ್ತಾ?
ಹಾ.
ಹಾಗಾದರೆ ಇವತ್ತಿನಿಂದ ನಾವೇನನ್ನು ಹಿಡ್ಕೊಳ್ಳುವ? ನಂಬಿಕೆ ಎಂಬ ಗುರಾಣಿಯನ್ನು ನಾವು ಕೈಯಲ್ಲಿ ಹಿಡ್ಕೊಳ್ಳುವ. Are you ready?
Yes.
Oh yes.
Yes.
ನಾವೀಗ ನಾಲ್ಕನೇ ದಿನದ ಬಾಯ್ಪಾಠ ವಚನವನ್ನು ಕಲಿಯುವ ಮಕ್ಕಳೇ. ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ.
ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ.
ಇಬ್ರಿಯ
ಇಬ್ರಿಯ
11:6.
11:6.
ಇನ್ನೊಮ್ಮೆ ಹೇಳುವ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು
ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು
ಅಸಾಧ್ಯ.
ಅಸಾಧ್ಯ.
ಇಬ್ರಿಯ
ಇಬ್ರಿಯ 11:6.
11:6.
ಮಕ್ಕಳ ಆಕ್ಟಿವಿಟೀಸ್ ಹೇಗನಿಸ್ತು? ನಿಮಗೂ ಖುಷಿಯಾಗಿದೆ ಅಲ್ಲ? ನನಗೂ ಖುಷಿಯಾಗಿದೆ. ನಾನು ಕೂಡ ನೋಡ್ತಾ ಇದ್ದೇನೆ ಇದನ್ನು. ನಾವು ಕೂಡ ಭಯಕ್ಕೆ ಎಳೆಕೊಳ್ಳೋದು ಬೇಡ, ಆಯ್ತಾ? ದೇವರ ವಾಗ್ದಾನವನ್ನು ಗಟ್ಟಿಯಾಗಿ ಹಿಡಿಬೇಕು ಮತ್ತು ನಂಬಬೇಕು. ಸೈತಾನನು ಇದನ್ನು ನೋಡಿದರೆ ನಿಮ್ಮ ಹತ್ರ ಬರಲ್ಲ, ಭಯಪಡ್ತಾನೆ. ಯಾಕಂದರೆ ದೇವರೇ ನಿಮಗೆ ರಕ್ಷಾ ಕವಚವಾಗಿದ್ದು ನಿಮ್ಮನ್ನು ಕಾಪಾಡ್ತಾನೆ. ಧೈರ್ಯವಾಗಿರಿ. ಪ್ರಾರ್ಥನೆ ಮಾಡೋಣ. ಕರ್ತನೇ, ನಂಬಿಕೆಯ ಗುರಾಣಿ ಅದು ಯೇಸು, ತಂದೆಯಾದ ದೇವರು, ಪರಿಶುದ್ಧಾತ್ಮನು. ನಿನ್ನ ಕವಚ ನಮ್ಮ ಹೃದಯಕ್ಕೆ, ನಮ್ಮ ದೇಹಕ್ಕೆ, ಮಕ್ಕಳ ಬಾಳಿಗೆ ಒದಗಿಸಿಕೊಡು. ಯೇಸು ನಾಮದಲ್ಲಿ ಬೇಡಿದ್ದೇವೆ, ಆಮೇನ್. ಎರಡನೆಯ ಥೀಮ್ ಸಾಂಗನ್ನು ಕೇಳೋಣ.
ಹೋರಾಡು ಹೋರಾಡು ಕ್ರಿಸ್ತ ಸೈನಿಕ.
ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ಸತ್ಯವೆಂಬ ನಡುಕಟ್ಟು ಕಟ್ಟಿಕೋ, ನೀತಿ ಎಂಬ ವಜ್ರ ಕವಚ ಧರಿಸಿಕೋ, ಸಿದ್ಧ ಮನಸ್ಸೆಂಬ ಕೆರವನ್ನು ಮೆಟ್ಟಿಕೋ, ನಂಬಿಕೆ ಎಂಬ ಗುರಾಣಿಯ ಹಿಡಿದುಕೋ. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ರಕ್ಷಣೆ ಎಂಬ ಶಿರಸ್ತ್ರಾಣ ಧರಿಸಿಕೋ, ದೇವವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೋ, ಪವಿತ್ರಾತ್ಮನ ಬಲದಿಂದ ನಿಂತುಕೋ, ಎಚ್ಚರವಾಗಿದ್ದು ನೀನು ಪ್ರಾರ್ಥಿಸು. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು. ಹೋರಾಡು ಹೋರಾಡು ಕ್ರೈಸ್ತ ಸೈನಿಕ, ಕ್ರಿಸ್ತನ ಧ್ವಜ ಹಿಡಿದು ಸೈತಾನನ ಬಲವನ್ನು ಮುರಿದು ಹಾಕಲು ಸರ್ವಾಯುಧ ಧರಿಸು, ಸರ್ವಾಯುಧ ಧರಿಸು. ಲಾ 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 ಲಾ.
ಪ್ರಿಯರೇ, ಬಿಗ್ ಜೆ VBSನ ಕುರಿತಾಗಿ ನಿಮ್ಮ ಅನಿಸಿಕೆಗಳು ಏನಾದರೂ ಇದ್ದರೆ ನಮಗೆ ತಿಳಿಸಿ. ನಿಮ್ಮ ಪ್ರತಿಕ್ರಿಯೆಗಳು ಮುಂದಿನ ದಿನಗಳಲ್ಲಿ ನಮ್ಮ ಕಾರ್ಯಕ್ರಮವನ್ನು ಇನ್ನಷ್ಟು ಉತ್ತಮಗೊಳಿಸಲು ಸಹಾಯ ಮಾಡ್ತದೆ. ಹಾಗೆಯೇ ಬಾಯ್ಪಾಠ ವಚನಗಳು, ಕ್ರಾಫ್ಟ್ ಹಾಗೂ ಸಂಶೋಧನಾ ಪಾಠದ ಕಲಿವಿಕೆಯ ವಿಡಿಯೋಗಳನ್ನು ಸ್ಕ್ರೀನ್ನಲ್ಲಿ ಕಾಣುವ ನಂಬರಿಗೆ ವಾಟ್ಸಪ್ ಮಾಡಿ. ನೆಕ್ಸ್ಟ್ ಪ್ರೋಗ್ರಾಮ್ನಲ್ಲಿ ಅತ್ಯುತ್ತಮವಾದ ವಿಡಿಯೋಗಳನ್ನು ನಿಮಗೆ ತಿಳಿಸ್ತೇವೆ. ನಮಸ್ತೆ.